ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋ ಏನಪ್ಪ ಅಂದರೆ, ಇತ್ತೀಚೆಗಂತೂ ತುಂಬಾ ಮದುವೆ ಫಂಕ್ಷನ್ಸ್, ಹಬ್ಬಗಳು ಬರುತ್ತೆ ಇನ್ನು ಮುಂದೆ. ನಾನಿದು ಎಕ್ಸ್ಪೆಷಲಿ ಮದುವೆ ಹುಡ್ಗಿಗೆ ಮಾಡ್ತಾ ಇರೋ ಅಂಥದ್ದು. ಮದುವೆ ಹುಡುಗಿ ಅಂದರೆ ಬ್ರೈಡಲ್ಗೆ ಸ್ವಲ್ಪ ಪಿಂಪಲ್ಸ್ ಆಗಲಿ, ಪಿಂಪಲ್ ಮಾರ್ಕ್ ಆಗಲಿ, ಕಪ್ಪುಗಿರ್ತಾರೆ, ಕೆಲವೊಂದು ತುಂಬಾ ಸ್ಕಿನ್ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಎಲ್ಲ ಸ್ಕಿನ್, ಆಲ್ ಸ್ಕಿನ್ ಪ್ರಾಬ್ಲಮ್ಸ್ಗೂ ಇವತ್ತಿನ ಈ ವಿಡಿಯೋ ಫುಲ್ಲು ಯೂಸ್ಫುಲ್ ಆಗುತ್ತೆ. ಎಲ್ಲ ಸ್ಕಿನ್ ಪ್ರಾಬ್ಲಮ್ಸ್ಗೂ ನಿಜವಾಗ್ಲೂ ಈ ವಿಡಿಯೋ ತುಂಬಾ ಒಂದು ಒಳ್ಳೆಯದು ಅನ್ಬೋದು. ಅಂದರೆ ನಿಮಗೆ ಪಿಂಪಲ್ಸ್ ಆಗಿರಲಿ, ಪಿಂಪಲ್ ಮಾರ್ಕ್ ಆಗಿರಲಿ, ಪಿಗ್ಮೆಂಟೇಷನ್ ಆಗಿರಲಿ, ಹೈಪರ್ ಪಿಗ್ಮೆಂಟೇಷನ್ ಆಗಿರಲಿ, ಸನ್ ಟ್ಯಾನ್, ಸನ್ ಬರ್ನ್ ಎಲ್ಲ ಹೋಗುತ್ತೆ. ಎಕ್ಸ್ಪೆಷಲಿ ವಿಡಿಯೋ ಮಾಡ್ತಿರೋದು ಬಂದು ನಾನು ಆಗಲೇ ಹೇಳ್ದಂಗೆ ಮದುವೆ ಹುಡುಗಿಗೆ. ಸೊ ಎಸ್, ಯಾರೀಗ ಬ್ರೈಡಲ್ ಇದ್ದೀರಾ, ಮದುವೆ ಆಗಬೇಕು ಅಂದ್ಕೊಂಡಿದ್ದೀರಾ, ಇವತ್ತು ನಾನು ಏನು ಪ್ಯಾಕ್ ತೋರಿಸ್ತೀನಿ, ಈ ಪ್ಯಾಕ್ನ ನೀವು ಒಂದು ವಾರ ಯೂಸ್ ಮಾಡಿ ಸಾಕು, ನೀವೇ ನೋಡ್ತೀರಾ ನಿಮ್ಮ ಸ್ಕಿನ್ನಲ್ಲಿ ಆಗುವಂತಹ ರಿಸಲ್ಟ್ ಅಂತ ಹೇಳ್ತೀನಿ. ಇಲ್ಲ ನಮ್ಮ ಮದುವೆ ಇನ್ನೂ ಟೈಮ್ ಇದೆ, ಇನ್ನೂ ಒಂದು ತಿಂಗಳು ಅನ್ನೋರು ಇದನ್ನು ನೀವು ಒಂದು ತಿಂಗಳಿಂದ ಕೂಡ ಟ್ರೈ ಮಾಡ್ಬೋದು ಗಾಯ್ಸ್. ಎಸ್, ನಾನು ಆಗಲೇ ಹೇಳ್ದಂಗೆ ಇದು ಇದರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಆಗಲ್ಲ. ಓಕೆ, ನೀವು ಥಿಂಕ್ ಮಾಡ್ಬೋದು ಇದರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಆಗುತ್ತೆ ಅಂತ. ಏನು ಗೊತ್ತಾ, ಪಾರ್ಲರ್ಗೆ ಹೋಗಿ ನಾವು ಫೇಶಿಯಲ್ ಎಲ್ಲ ಮಾಡಿಸ್ಕೋತೀವಲ್ವ, ಅದು ತುಂಬಾ ಎಫ್ ಏನಂತಾರಲ್ಲ, ತುಂಬಾ ಸ್ಕಿನ್ ಡ್ಯಾಮೇಜ್ ಆಗೋವಂಥದ್ದು. ನಿಮ್ಗೆ ಆ ಕ್ಷಣ ಚೆನ್ನಾಗಿ ಕಾಣಿಸುತ್ತೆ. ಸೊ ಇವತ್ತು ನಾನು ಏನು ತೋರಿಸ್ತೀನಿ, ಈ ಫೇಸ್ ಪ್ಯಾಕ್ ನಿಮಗೆ ಲೈಫ್ ಲಾಂಗ್ ಇರುತ್ತೆ. ನಾನು ಆಗಲೇ ಹೇಳ್ದಂಗೆ ನಿಮ್ಮ ಸ್ಕಿನ್ ಏನಾದರೂ ಸುಕ್ಕುಗಟ್ಟಿದ್ರೆ, ಸ್ಯಾಗಿಂಗ್ ಆಗಿದ್ದರೆ, ಅನ್ಇವನ್ ಸ್ಕಿನ್ ಅಂದರೆ ಇಲ್ಲಿ ಬ್ಲ್ಯಾಕು ಇಲ್ಲಿ ವೈಟ್ ಆಗಿದ್ರೆ ಅದೆಲ್ಲ ಹೋಗುತ್ತೆ, ಡಾರ್ಕ್ ಸರ್ಕಲ್ಸ್ ಹೋಗುತ್ತೆ, ಆಮೇಲೆ ಬಾಯಿ ಸುತ್ತ ಎಲ್ಲ ಕಪ್ಪಾಗಿದ್ದರೆ ಅದು ಕೂಡ ಹೋಗುತ್ತೆ, ಆ್ಯಂಡ್ ಓಪನ್ ಪೋರ್ಸ್ ಇದ್ದರು ಅದು ಕೂಡ ಹೋಗುತ್ತೆ. ನಾನು ಆಗಲೇ ಹೇಳ್ದಂಗೆ ನಿಮ್ಮ ಎಲ್ಲ ಸ್ಕಿನ್ ಪ್ರಾಬ್ಲಮ್ಸ್ಗೂ ಇದೊಂದು ಬೆಸ್ಟ್ ಸೊಲ್ಯೂಷನ್ ಅನ್ಬೋದು. ಸೊ ನಾನು ಆಗಲೇ ಹೇಳ್ದಂಗೆ ಇದು ಎಕ್ಸ್ಪೆಷಲಿ ಮದುವೆ ಹುಡ್ಗಿಗೆ ಮಾಡ್ತಿರೋಂತಹ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಇದಕ್ಕೇನು ಜಾಸ್ತಿ ದುಡ್ಡು ಖರ್ಚಾಗಲ್ಲ, ಕಡಿಮೆನೇ, ಮನೆಯಲ್ಲೇ ಇರೋವಂಥ ಸಿಂಪಲ್ ಇಂಗ್ರೀಡಿಯೆಂಟ್ ಯೂಸ್ ಮಾಡ್ಕೊಂಡು ಮಾಡ್ತಿರೋದು. ಆ್ಯಂಡ್ ಮನೇಲೆಲ್ಲರೂ ತಂದೆ ತಂದಿರ್ತೀರ ಫ್ರೂಟ್ಸು, ಕೆಲವೊಂದು ಫ್ರೂಟ್ಸ್ ಯೂಸ್ ಮಾಡ್ಕೊಂಡು ನಾನಿವತ್ತು ಫ್ರೂಟ್ಸ್ ಫೇಶಿಯಲ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಯಾವುದೇ ಥರ ಸ್ಟೆಪ್ಪೆಲ್ಲ ಏನು ನಾನು ಇಲ್ಲಿ ಫಾಲೋ ಮಾಡ್ತಾರ ಮಾಡ್ತಾಯಿಲ್ಲ, ಕ್ಲೆನ್ಸಿಂಗು, ಸ್ಕ್ರಬ್ಬಿಂಗು, ಪ್ಯಾಕ್, ಮಸಾಜ್ ಅಂತ ಎಲ್ಲ. ಸೊ ಆಲೆಲ್ಲ ಸೇರಿಸಿ ಒಂದು ಪ್ಯಾಕ್ ತಯಾರಿಸಿದ್ದೀನಿ. ಯಾಕೆಂದರೆ ಟೈಮ್ ಇರಲ್ಲ ಕೆಲವೊಬ್ರಿಗೆ, ಕ್ಲೆನ್ಸಿಂಗು, ಸ್ಕ್ರಬ್ಬಿಂಗು, ಪ್ಯಾಕೆಲ್ಲ ಮೇ ಮಸಾಜ್ ಎಲ್ಲ ಮಾಡ್ಕೊಳ್ಳೋಕ್ಕೆ ನಿಜವಾಗ್ಲೂ ಟೈಮ್ ಇರಲ್ಲ. ಅಂಥವ್ರು ಯಾವುದಾದ್ರೂ ಒಂದು ಪ್ಯಾಕ್ ಇದ್ದರೆ ತೋರಿಸಿ ಅಂತ ಅನ್ಕೋತಾ ಇರ್ತೀರ. ಸೊ ಅಂಥವ್ರಿಗೆ ಇವತ್ತಿನ ವೀಡಿಯೋ. ಓಕೆ, ಜಾಸ್ತಿ ಮಾತಾಡಲ್ಲ, ಬನ್ನಿ ವಿಡಿಯೋ ಶುರು ಮಾಡೋಣ. ಬರೀ ಮದುವೆ ಹುಡುಗಿ ಅಷ್ಟೇ ಅಲ್ಲದೆ ಏನು ಹೇಳ್ತೀನಿ ಅಂದರೆ, ಮದುವೆ ಹುಡುಗಿ, ಅಕ್ಕ ತಂಗಿ, ನಾವು ಚೆನ್ನಾಗಿ ಕಾಣಿಸ್ಬೇಕು, ಗ್ಲೋಯಿಂಗಾಗಿ ಕಾಣಿಸ್ಬೇಕು, ನಮ್ಮ ಸ್ಕಿನ್ ಕೂಡ ಗ್ಲೋ ಕಾಣಿಸ್ಬೇಕು ಅಂದರೆ ನೀವು ಕೂಡ ಈ ವಿಡಿಯೋನ ಫಾಲೋ ಮಾಡ್ಬೋದು, ನೀವು ಕೂಡ ಅಪ್ಲೈ ಮಾಡ್ಕೋಬೋದು ಅಂತ ಹೇಳ್ತೀನಿ.
ಏನು ಗೊತ್ತಾ ಫ್ರೆಂಡ್ಸ್, ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಮದುವೆಗೆ ಏನೇ ಮೇಕಪ್ ಮಾಡ್ಕೊಳ್ಳಿ, ನಿಮ್ಮ ಒಂದು ಸ್ಕಿನ್ ಕೇರ್ ಅಂತ ಅಂದರೆ ಏನಪ್ಪ ಅಂದರೆ, ನಿಮ್ಮ ಸ್ಕಿನ್ನ ನೀಟಾಗಿ ಫಾಲೋ ಮಾಡೋ ಒಂದು ಒಳ್ಳೆ ಗ್ಲೋ ಇದ್ರೇ ಆ ಮೇಕಪ್ ಕೂಡ ಚೆನ್ನಾಗಿ ಕಾಣಿಸೋದು. ಇಲ್ಲಾಂದರೆ ನಿಜವಾಗ್ಲೂ ಆ ಮೇಕಪ್ಪು ಚೆನ್ನಾಗಿ ಕಾಣಿಸಲ್ಲ. ನಾನೇನು ಹೇಳ್ತೀನಿ ಅಂದರೆ, first skin care is very very important. ಇದನ್ನು ಟ್ರೈ ಮಾಡಿ ಅಂತ ಹೇಳ್ತೀನಿ. ಈ ಪ್ಯಾಕ್ ನೀವು ಒಂದು ವಾರಕ್ಕೆ ಮುಂಚೆ ಹಚ್ಕೊಂಡ್ರು ಗ್ಲೋ ಕಾಣಿಸ್ತೀರೋ, ಇಲ್ಲ ನಮಗೆ ಟೈಮ್ ಇದೆ ಅಂತ ಅಂದರೆ ಒಂದು ತಿಂಗಳು ಮುಂಚೆ ಕೂಡ ನೀವು ಇದನ್ನು ಟ್ರೈ ಮಾಡ್ಬೋದು, ದಿನ ಟ್ರೈ ಮಾಡ್ಬೋದು. ಇದರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಆಗಲ್ಲ. ಇದರಿಂದ ನೀವೇ ನೋಡ್ತೀರಾ ರಿಸಲ್ಟ್, ಓಕೆನಾ? ಬನ್ನಿ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ, ಓಕೆನಾ? ಇದನ್ನು ಅಪ್ಲೈ ಮಾಡೋಕ್ಕಿಂತ ಫಸ್ಟ್ ನೀಟಾಗಿ ಫೇಸ್ ವಾಶ್ ಮಾಡಿರಬೇಕು. ನನ್ನ ಫೇಸ್ ನೀಟಾಗಿ ನಾನು ಫೇಸ್ ವಾಶ್ ಮಾಡಿದ್ದೀನಿ, ನೀವು ಅಷ್ಟೇ ಫೇಸ್ ವಾಶ್ ಮಾಡಿ ಅಪ್ಲೈ ಮಾಡಿ. ಫ್ರೆಂಡ್ಸ್, ಫ್ರೂಟ್ಸ್ ಫೇಸ್ ಪ್ಯಾಕ್ ಮಾಡೋಕ್ಕೆ ನಾನಿಲ್ಲಿ ಫಸ್ಟು ಬನಾನಾ ತಗೋತಾ ಇದ್ದೀನಿ. ಏನಂದರೆ ಫಸ್ಟಲ್ಲಿ ನಾನೊಂದು ಖಾಲಿ ಬೌಲ್ ತಗೋತಾ ಇದ್ದೀನಿ. ಫ್ರೂಟ್ಸ್ ಫೇಸ್ ಪ್ಯಾಕ್ ಮಾಡೋಕ್ಕೆ ಫಸ್ಟ್ ನಾನು ಇಲ್ಲೊಂದು ಖಾಲಿ ಬೌಲ್ ತಗೋತಾ ಇದ್ದೀನಿ ಗಾಯ್ಸ್. ನೆಕ್ಸ್ಟ್ ನಾನು ಮೊದಲನೇ ಹಣ್ಣು ತಗೋತಾ ಇರೋದು ಕಿತ್ತಳೆ ಹಣ್ಣು, ಓಕೆನಾ? ಸೊ ಈ ರೀತಿ ಒಂದು ದೊಡ್ಡ ಕಿತ್ತಳೆ ಹಣ್ಣು ತೊಗೊಂಡು ಇದರೊಳಗೆ ಜಸ್ಟ್ ಒನ್ ಪೀಸ್ ತಗೋತಾ ಇದ್ದೀನಿ. ಯಾಕೆಂದರೆ ನಾನು ತಕ್ಷಣ ಅಂದರೆ ಇದು ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರಲ್ಲ, ಆಗಿಂದ ಆಗಲೇ ಮಾಡಿದ್ರೆ ಚೆಂದ. ಸೊ ಈ ರೀತಿ ಅಮುಕ್ತೀನಿ, ನಮಗೆ ಇದರಲ್ಲಿ ಒಂದು ಕಿತ್ತಳೆ ಹಣ್ಣಿಂದು ರಸ ಸಿಗುತ್ತೆ ನೋಡಿ, ಇಲ್ಲಿ ಇಷ್ಟು ಸಿಗ್ತಾ ಗೈಸ್. ನೆಕ್ಸ್ಟ್ ನಾನಿಲ್ಲಿ ಯಾವ ಹಣ್ಣು ತಗೋತಾ ಇದ್ದೀನಿ ಅಂದರೆ ದ್ರಾಕ್ಷಿ. ಎಸ್, ಇದು ಕೂಡ ಈ ರೀತಿ ಹಿಂಡ್ಕೊಳ್ಳಿ, ಇದರಲ್ಲಿರೋ ರಸ ಕೂಡ ನಿಮಗೆ ಸಿಗುತ್ತೆ. ಒಂದಾಯಿತು, ಒಂದು ಮೂರು ಹಿಂಡ್ಕೋತಾ ಇದ್ದೀನಿ ನಾನು ನೋಡಿ, ಈ ರೀತಿ ಹಿಂಡ್ಕೊಳ್ಳಿ, ಓಕೆನಾ? ಹ್ಞೂ ಸಾಕು ಮೂರು ಹಿಂಡ್ಕೊಂಡು ನಾನೇನು ವೇಸ್ಟ್ ಮಾಡ್ತಾಯಿಲ್ಲ, ತಿಂತಾಯಿದ್ದೀನಿ. ನೆಕ್ಸ್ಟ್ ಯಾವ ಫ್ರೂಟ್ಸ್ ತೊಗೊಂಡಿದ್ದೀನಿ ಅಂದರೆ ಬನಾನ. ತುರಿಯೋದು ತಗೊಳ್ಳಿ, ತುರಿಯೋದು ತೊಗೊಂಡು ಈ ರೀತಿ ತುರ್ಕೊಳ್ಳಿ, ಸ್ಮ್ಯಾಶ್ ಆಗತ್ತೆ. ಮಿಕ್ಸಿಯಲ್ಲೆಲ್ಲ ರುಬ್ಕೊಂಡ್ರೆ ನಮ್ಗೆ ಅಷ್ಟು ರಿಸಲ್ಟ್ ಸಿಗಲ್ಲ ಅಂತ ನಾನು ನೋಡಿ ಇಲ್ಲಿ ಇಷ್ಟು ಬನಾನ ಸಿಕ್ಕಿದೆ, ಸಾಕಾಗತ್ತೆ, ಓಕೆನಾ? ಇಷ್ಟು ಸಾಕಾಗಲ್ಲ, ಇಷ್ಟು ಬೇಡಕ್ಕಾಗಲ್ಲ, ಇಷ್ಟು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ನಾನು ಏನು ಮಾಡ್ತೀನಿ ಅಂದರೆ, ನಾನಿಲ್ಲಿ ಜೇನುತುಪ್ಪ ತಗೋತಾ ಇದ್ದೀನಿ. ಇದು ಬಂದು ಡಾಬರ್ದು, ಓಕೆನಾ? ಇದರಲ್ಲಿ ಕೈ ಹಾಕಿ ತಗೋತಾ ಇದ್ದೀನಿ ನೋಡಿ, ಇಲ್ಲಿ ಒಂದು ಸ್ಪೂನಷ್ಟು ಹಾಕಿದ್ದೀನಿ. ಈಗ ಇಷ್ಟು ಮಿಕ್ಸ್ ಮಾಡ್ತೀನಿ. ಇನ್ನೊಂದು ಇಂಗ್ ಇನ್ನೊಂದು ಇಂಗ್ರೀಡಿಯೆಂಟ್ ಇದೆ.
ಫ್ರೆಂಡ್ಸ್, ನಾನು ಸೌತೆಕಾಯಿ ರಸ ಕೂಡ ಹಾಕ್ತೀನಿ. ಇದರಿಂದ ಕೂಡ ಒಳ್ಳೊಳ್ಳೆ ಬೆನಿಫಿಟ್ಸ್ ಇದೆ. ಇದನ್ನು ಈ ರೀತಿ ಸ್ವಲ್ಪ ತುರಿತಾ ಇದ್ದೀನಿ. ಈ ರೀತಿ ತುರಿದ್ಬಿಟ್ಟು ಇದರಲ್ಲಿರೋ ರಸನ ಹಿಂಡ್ಕೊಳ್ಳೋದು ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ಈ ರೀತಿ ತುರ್ಕೊಂಬಿಟ್ಟು ಈ ರೀತಿ ಹಿಂಡ್ಕೊಂಡ್ರೆ ಅದರಲ್ಲಿರೋಂಥ ರಸ ನಮಗೆ ಸಿಗುತ್ತೆ. ಇದು ಏನು ವೇಸ್ಟ್ ಮಾಡಬೇಡಿ, ತಿನ್ನಿ. ಫ್ರೆಂಡ್ಸ್, ಈಗ ಎಲ್ಲ ರೆಡಿಯಾಗಿದೆ. ಒಂದು ಸ್ಪೂನಷ್ಟು ಕಡಲೆ ಹಸಿಟ್ಟು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಮಿಕ್ಸ್ ಮಾಡೋದು. ನೋಡಿ, ಪ್ಯಾಕ್ ರೆಡಿಯಾಗಿದೆ. ನೀವು ಬೇಕಿದ್ದರೆ ಇದಕ್ಕೊಂದು ಸ್ಪೂನಷ್ಟು ಅರಿಶಿನ ಪುಡಿ ಕೂಡ ಹಾಕೋಬೋದು. ಬನ್ನಿ, ಈಗ ಇದನ್ನು ಅಪ್ಲೈ ಮಾಡೋಣ. ಗಾಯ್ಸ್, ಪ್ಯಾಕ್ ರೆಡಿ ಆಗಿದೆ. ನೀವು ನೋಡ್ಕೊಂಡು ಬಂದಿದ್ದೀರಾ. ನೋಡಿ, ಅಪ್ಲೈ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಕಡಲೆ ಹಸಿಟ್ಟು ಬಂದು ಒಂದು natural cleanser and tanning remove ಮಾಡೋದ್ರಲ್ಲಿ ಬೆಸ್ಟ್ ಅಂತಲೇ ಅನ್ಬೋದು ಕಡಲೆ ಹಸಿಟ್ಟು. ಅಷ್ಟೇ ಅಲ್ಲದೆ ನಮ್ಮ ಸುಮ್ಮನಿರ್ತೀನೋ ಅಷ್ಟೇ ಅಲ್ಲದೆ ನಮ್ಮ ಫೇಸಲ್ಲಿ ಏನಾದರೂ ಪಿಂಪಲ್ ಆಗಿದ್ರೆ, ಪಿಂಪಲ್ ಮಾರ್ಕ್ ಆಗಿದ್ದರೆ, ಪಿಗ್ಮೆಂಟೇಷನ್ ಆಗಿದ್ರೂ ಕೂಡ ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ. ಇದರಿಂದ ಕಡಲೆ ಹಸಿಟ್ಟಿಂದ ಆಗೋ ಬೆನಿಫಿಟ್ಸ್ ಇಷ್ಟು. ಆ್ಯಂಡ್ ನಾನು ಆಗಲೇ ಹೇಳ್ದಂಗೆ ಟ್ಯಾನಿಂಗ್ ಎಲ್ಲ ರಿಮೂವ್ ಮಾಡುತ್ತೆ. Next orange juice. Orange ಜ್ಯೂಸಲ್ಲಿ vitamin C ಹೆಚ್ಚಿರೋದ್ರಿಂದ ನಿಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡುತ್ತೆ, ವೈಟನಿಂಗ್ ಮಾಡುತ್ತೆ. ಅಷ್ಟೇ ಅಲ್ಲದೆ ಪಿಂಪಲ್ ಆಗಿದ್ದರೆ, ಪಿಂಪಲ್ ಮಾರ್ಕ್ ಆಗಿದ್ದರೆ, ಪಿಗ್ಮೆಂಟೇಷನ್ ಆಗಿದ್ದರೆ, ಹೈಪರ್ ಪಿಗ್ಮೆಂಟೇಷನ್ ಆಗಿದ್ದರೆ, ಸನ್ ಟ್ಯಾನ್ ಆಗಿದ್ರೂ ಕೂಡ ಹೋಗೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಕಿತ್ತಳೆ ಹಣ್ಣು. ಹನಿ ನಿಮಗೆ ಗೊತ್ತು, ಅದರಲ್ಲಿ ಒಂದು ನ್ಯಾಚುರಲ್ ಬ್ಲೀಚಿಂಗ್ ಏಜೆಂಟ್ ಇದೆ. ಅದರಿಂದ ನಮ್ಮ ಸ್ಕಿನ್ನು ವೈಟ್ ಆಗುತ್ತೆ, ಗ್ಲೋಯಿಂಗ್ ಆಗುತ್ತೆ, ನೀಟಾಗಿ ಮಾಯ್ಶ್ಚರೈಸ್ ಆಗುತ್ತೆ, ಪಿಂಪಲ್ ಹೋಗುತ್ತೆ, ಪಿಂಪಲ್ ಮಾರ್ಕು ಹೋಗುತ್ತೆ. ನೆಕ್ಸ್ಟು ಸೌತೆಕಾಯಿ ಯೂಸ್ ಮಾಡಿದ್ದೀನಿ. ಸೌತೆಕಾಯಲ್ಲೂ ಅಷ್ಟೇ, ಅದರಲ್ಲಂತೂ ತುಂಬ ಅಂದರೆ ತುಂಬ ಒಳ್ಳೆ ಬೆನಿಫಿಟ್ ಇದೆ. ವಿಟಮಿನ್ ಸಿ ಹೆಚ್ಚಿರೋದ್ರಿಂದ ಪಿಂಪಲ್ಸ್ ಹೋಗುತ್ತೆ, ಪಿಂಪಲ್ ಮಾರ್ಕ್ ಹೋಗಿ ನಮ್ಮ ಸ್ಕಿನ್ ಗ್ಲೋ ಮಾಡುತ್ತೆ, ಓಪನ್ ಪೋರ್ಸ್ ಕೂಡ ಕಡಿಮೆ ಮಾಡುತ್ತೆ. ಬನಾನಾ ನೆಕ್ಸ್ಟ್ ಯೂಸ್ ಮಾಡಿದ್ದೀನಿ. ಇದು ಅಷ್ಟೇ, ನಮ್ಮ ಸ್ಕಿನ್ ಏನಾದರೂ ಸುಕ್ಕುಗಟ್ಟಿದ್ರೆ, ನೆರಿಗೆ ಆಗಿದ್ದರೆ, ಆ್ಯಂಟಿ ಏಜಿಂಗ್ ಥರ ಆಗಿದ್ದರೆ ಅದು ಕೂಡ ಹೋಗೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಇನ್ನು ದ್ರಾಕ್ಷಿ ಯೂಸ್ ಮಾಡಿದ್ದೀನಿ, ಫ್ರೂಟ್ಸು. ಇದು ಏನಪ್ಪ ಅಂದರೆ ಮೇನ್ ಈ ಫೇಸ್ ಪ್ಯಾಕ್ ಹೆಸರು ಫ್ರೂಟ್ಸ್ ಫೇಸ್ ಪ್ಯಾಕ್, ಅಂದರೆ ಹಣ್ಣಿನ ಒಂದು ಫೇಸ್ ಪ್ಯಾಕ್ ಆಗಿರೋದ್ರಿಂದ ಎಲ್ಲ ಹಣ್ಣು ಯೂಸ್ ಮಾಡ್ಕೊಂಡು ಮಾಡಿದ್ದೀನಿ, ಓಕೆನಾ. ದ್ರಾಕ್ಷಿಯಲ್ಲೂ ಅಷ್ಟೇ ವಿಟಮಿನ್ ಸಿ ಹೆಚ್ಚಿರೋದ್ರಿಂದ ಅದರಲ್ಲಿ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಒಂದು ಒಳ್ಳೆ ನಮ್ಮ ಸ್ಕಿನ್ಗೆ ಪಿಂಪಲ್ ಆಗಿದ್ದರೆ, ಪಿಂಪಲ್ ಮಾರ್ಕ್ ಹೋಗಿದ್ರೆ ಆಗಿದ್ದರೆ ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ. ಕಪ್ಪು ಕಲೆ ಆಗಿದ್ದರೆ ಇಷ್ಟೇ ಅನಿಸುತ್ತೆ. ಎಲ್ಲ ಹೇಳಿದ್ದೀನಿ, ಸೌತೆಕಾಯಿ ಕೂಡ ಹೇಳಿದ್ದೀನಿ, ಎಲ್ಲ ಹೇಳಿದ್ದೀನಿ. ಸೊ ಈ ರೀತಿ ನೀವು ಪ್ಯಾಕ್ ಮಾಡಿ ಫ್ರಿಜ್ಜಲ್ಲಿ ಕೂಡ ಇಟ್ಬಿಟ್ಟು ಯೂಸ್ ಮಾಡ್ಬೋದು. ಇಲ್ಲ ನಾವು ಹೊರಗಿಡ್ತೀವಿ ಅಂದರೆ ಹಂಗೆಲ್ಲ ಯೂಸ್ ಮಾಡಬೇಡಿ, ಫ್ರಿಜ್ಜಲ್ಲಿಟ್ಟರೆ ಮಾತ್ರ ಯೂಸ್ ಮಾಡಿ. ಆಮೇಲೆ ಇನ್ನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಂದು ಸತಿ ರಾತ್ರಿ ಮಲ್ಕೋಬೇಕಾದ್ರೆ ಇಲ್ವಾ ಬೆಳಗ್ಗೆ ಒಂದು ಸತಿ ಯೂಸ್ ಮಾಡ್ಕೊಂಡು. ಮದುವೆ ಶುರುವಾಗಿದ್ರೆ ಒಂದು ತಿಂಗಳು ಎಲ್ಲೂ ಅಡ್ಡಾಡಬೇಡಿ, ಬಿಸಿಲಿಗೆ ತುಂಬ ಜಾಸ್ತಿ ಇದೆ, ಟ್ಯಾನಿಂಗ್ ಟ್ಯಾನ್ ಆಗೋಗ್ಬಿಡ್ತೀರ. ನಾನು ಆಗಲೇ ಹೇಳ್ದಂಗೆ ಅರಿಶಿನ ಪುಡಿ ಕೂಡ ಯೂಸ್ ಮಾಡಿ. ನನಗೆ ಒಂದು ಸ್ವಲ್ಪ ಅರಿಶಿನ ಪುಡಿ, ನಾನು ಯೂಸ್ ಮಾಡೋದು ಕಸ್ತೂರಿ ಹಳದಿ, ಅದು ಖಾಲಿ ಆಗಿಬಿಟ್ಟಿದೆ, ಸೊ ಹಾಗಾಗಿ ನಾನು ಹಾಕಿಲ್ಲ. ನೀವು ಅರಿಶಿನ ಪುಡಿ ಕೂಡ ಯೂಸ್ ಮಾಡ್ಬೋದು, ಅದು ನಮ್ಮ ಸ್ಕಿನ್ನನ್ನು ವೈಟ್ ಮಾಡುತ್ತೆ, ಓಕೆನಾ? ನಮಗೆ ಸೂಟ್ ಆಗಲ್ಲ ಅಂದರೆ ಬೇಡ. ಹ್ಞೂ ನೋಡಿ ಇಷ್ಟು ಪ್ಯಾಕ್ ಮಿಕ್ಕಿದೆ ಈಗ. ನೋಡಿ ಫ್ರೆಂಡ್ಸ್ ಹೇಗೆ ಕಾಣ್ತಿದೆ. ಇದನ್ನು ಈ ರೀತಿ ಅಪ್ಲೈ ಮಾಡ್ಕೊಂಡು ಒಂದು ಟೆನ್ ಅಥವಾ ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಕೊಂಡು ನೀವು ವಾಶ್ ಮಾಡ್ಬೋದು. ಬೇಕಿದ್ರೆ ನೀವು ಇದಕ್ಕೊಂದು ಸ್ವಲ್ಪ ಅಕ್ಕಿ ಹಸಿಟ್ಟು ಕೂಡ ಹಾಕ್ಬೋದು, ಅದರಿಂದ ಕೂಡ ಒಂದು ಒಳ್ಳೊಳ್ಳೆ ಬೆನಿಫಿಟ್ಸ್ ಇದೆ. ಈ ರೀತಿ ಎಲ್ಲ ಸೇರಿ ಒಂದು ಒಳ್ಳೆ ಪ್ಯಾಕ್ ಮಾಡ್ಕೊಂಡು ಜೊತೆಗೆ ಫ್ರಿಜ್ಜಲ್ಲಿಟ್ಟು ಬೇಕಾದಾಗ ಹಚ್ಕೊಳ್ಳಿ, ಓಕೆನಾ? ಫ್ರಿಜ್ ಇಲ್ಲ ಅನ್ನೋರು ಏನಪ್ಪ ಅಮ್ಮ, ಫ್ರಿಜ್ ಇಲ್ಲ ಅನ್ನೋರು ಆಗಿಂದಾಗಲೇ ಮಾಡ್ಕೊಂಡು ಇಟ್ಕೋಬೋದು, ಓಕೆನಾ? ನಾನು ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಕೊಂಡು ನಿಮಗೆ ಸಿಗ್ತೀನಿ ಗಾಯ್ಸ್. ಹೇಗಿದೆ? ಅಷ್ಟೊಂದು ಫ್ರೂಟ್ಸ್ ಹಾಕಿರ್ತೀರ, ಬೇಗ ಒಂಥರ ವಾಶ್ ಮಾಡಬೇಡಿ, ಯಾಕೆ ಯಾಕೆಂದರೆ ಎಲ್ಲ ವೇಸ್ಟ್ ಆಗಿಬಿಡುತ್ತೆ. ಒಂದು ಟ್ವೆಂಟಿ ಮಿನಿಟ್ಸ್ ಆದರೂ ಬಿಟ್ಕೊಳ್ಳಿ, ಓಕೆನಾ? ನಾನು ಟ್ವೆಂಟಿ ಮಿನಿಟ್ಸ್ ಬಿಟ್ಟಿದ್ದೀನಿ, ಫುಲ್ ಡ್ರೈ ಆಗಿದೆ ಈಗ ಹೋಗಿ. ಗಾಯ್ಸ್ ನೋಡಿ, ನಾನಿನ್ನೂ ವಾಶ್ ಕೂಡ ಮಾಡ್ಕೊಂಡಿಲ್ಲ, ಅಂದರೆ ಜಸ್ಟ್ ವಾಶ್ ಮಾಡ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಗ್ಲೋ ಬಂದಿದೆ. ಸೀರಿಯಸ್ಲಿ ನಿಜವಾಗ್ಲೂ ಈ ಪ್ಯಾಕ್ ನಿಮಗೂ ಇಷ್ಟ ಆಗುತ್ತೆ, ಒಂದು ಸತಿಗೆ ನಿಮಗೆ ರಿಸಲ್ಟ್ ಕೂಡ ಗೊತ್ತಾಗುತ್ತೆ. ಅಪ್ಲೈ ಮಾಡ್ಕೊಂಡು ವಾಶ್ ಮಾಡ್ಕೊಂಡು ಬಂದು ಕನ್ನಡಿ ಮುಂದೆ ನಿಂತ್ಕೊಂಡ್ರೆ ಸ್ಕಿನ್ ತುಂಬ ಸಾಫ್ಟ್ ಅನಿಸುತ್ತೆ. ಸೀರಿಯಸ್ಲಿ ನಿಜವಾಗ್ಲೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ. ಮದುವೆ ಹೆಣ್ಣು ಯಾರ್ಯಾರಿದ್ದೀರಾ, ಮದುವೆ ಹೆಣ್ಣು ಅಷ್ಟೇ ಅಲ್ಲದೆ ಅಕ್ಕ ತಂಗಿಯರೆಲ್ಲ ಯೂಸ್ ಮಾಡ್ಬೋದು. ನಮ್ಮ ಸ್ಕಿನ್ ನೀಟಾಗಿರಬೇಕು ಅನ್ನೋರು ಕೂಡ ಇದನ್ನು ಯೂಸ್ ಮಾಡಿ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್.